ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಜೈ. ಮಾನ್ಯರೇ, ನಾನು ಬನವಾಸಿ ಮಹಾಶಕ್ತಿ ಕೇಂದ್ರದ ಮ್, ಅಧ್ಯಕ್ಷ. ನನ್ನ ಹೆಸರು ಮಂಜುನಾಥ್ ನಾಯ್ಕ್ ಮರೆಗುಡ್ಡಿ ಹೇಳಿ. ನಾನು ಬನವಾಸಿ ಮಹಾಶಕ್ತಿ ಕೇಂದ್ರ ವ್ಯಾಪ್ತಿಯ ಆರು ಪಂಚಾಯತ್ ಜವಾಬ್ದಾರಿಯನ್ನು ತೆಗೆದುಕೊಂಡು ಇವತ್ತಿನ ದಿನ Lokhsabha ಚುನಾವಣೆಯ ಪ್ರಚಾರಕ್ಕೆ ಹೊರಟಿದ್ದೇವೆ. ಅಪ್ಪಟ ದೇಶಭಕ್ತ, ಸನಾತನ ಧರ್ಮದ ಉಳಿವಿಗಾಗಿ, ಹಿಂದುತ್ವದ ಉಳಿವಿಗಾಗಿ ಒಬ್ಬ ಸುಸಂಸ್ಕೃತ ಒಬ್ಬ ಸಂತನನ್ನು ಪ್ರಧಾನಿಯನ್ನಾಗಿ ಮಾಡಲಿಕ್ಕೆ ದೇಶದ ಜನ ಇವತ್ತು ಪಣ ತೊಟ್ಟಿದ್ದಾರೆ. ಅದರ ಜೊತೆಗೆ ನಾವು ಪಕ್ಷದ ಕಾರ್ಯಕರ್ತರಾಗಿ ಎಲ್ಲ ಕಾರ್ಯಕರ್ತರನ್ನು ಒಗ್ಗೂಡಿಸಿ ನಮ್ಮ ಪಕ್ಷದ ಅಭ್ಯರ್ಥಿಯಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನು ಅತಿ ಹೆಚ್ಚಿನ ಬಹುಮತದಿಂದ ಆರಿಸಿ ತರಲು ನಾವೆಲ್ಲ ಪಣ ತೊಟ್ಟು ಹಗಲಿರುಳು ಈಗ ಮನೆ ಮನೆಗೆ ಆ, ಪಕ್ಷದ ಪ್ರಚಾರವನ್ನು ಮಾಡಲಿಕ್ಕೆ, ಪಕ್ಷದ ಸಾಧನೆಯನ್ನು ತಿಳಿಸಿಕೊಡ್ತಾ ನಾವೀಗಾಗಲೇ ಚಾಲನೆ ಕೊಡ್ತಾ ಇವತ್ತು ಮೂರು ಪಂಚಾಯತ್ ವ್ಯಾಪ್ತಿಯನ್ನು ಮುಗಿಸಿ ಇವತ್ತು ನಾಲ್ಕನೇ ಪಂಚಾಯತದಲ್ಲಿ ಇವತ್ತು ನಾವು ಪಕ್ಷದ ಸಭೆಯನ್ನು ನಡೆಸಲಿಕ್ಕೆ ಈಗಾಗಲೇ ಬಂದಿದ್ದೇವೆ. ಅದರ ಜೊತೆಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಅತಿ ಹೆಚ್ಚಿನ ಬಹುಮತದಿಂದ ಆರಿಸಿ ಬರ್ತಾರೆ ಅಂತೇಳಿ ನಮಗೆಲ್ಲ ವಿಶ್ವಾಸದಿಂದ ಹೇಳ್ತೇನೆ. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಮೋದಿಯವರಿಗೆ, ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ, ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ.
ಜೈ. ಜೈ. ಜಯವಾಗಲಿ. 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 ಆಖರಿ ಬಾರ್ ಚಾರ್ ಸौ ಪಾರ್, ಆಖರಿ ಬಾರ್.
ಚಾರ್ ಪಾಸ್.